ದೇವೇಗೌಡರು ಕೇಂದ್ರದಲ್ಲಿ ಮೋದಿ ಅಧಿಕಾರಕ್ಕೆ ಬಂದರೆ ಮೇಕೆದಾಟು ಯೋಜನೆಗೆ ಒಂದು ಗಂಟೆಯಲ್ಲಿ ಕೈ ಹಿಡಿದು ಸಹಿ ಹಾಕಿಸುತ್ತೇನೆ ಎಂದಿದ್ದರು. ಆದರೆ ಇದುವರೆಗೆ ಯಾಕೆ ಆಗಿಲ್ಲ ಎಂದು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಪ್ರಶ್ನಿಸಿದರು. ಚನ್ನರಾಯಪಟ್ಟಣದ ಮಾಧ್ಯಮಿಕ ಶಾಲಾ ಆವರಣದಲ್ಲಿ ಯೂತ್ ಕಾಂಗ್ರೆಸ್ ಸಮಿತಿ ವತಿಯಿಂದ ನಡೆದ ಯುವ ಪರ್ವ ಬೃಹತ್ ಸಮಾವೇಶದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಮೇಕೆದಾಟು ಯೋಜನೆಗೆ ಅನುಮೋದನೆ ನೀಡಬೇಕಾದರೆ ಕೇಂದ್ರದಲ್ಲಿ ಮೋದಿ ಮತ್ತೊಮ್ಮೆ ಪ್ರಧಾನಿಯಾದರೆ ಮಾತ್ರ ಸಾಧ್ಯ. ಅವರು ಪ್ರಧಾನಿಯಾದರೆ ಅವರೇ ಕೈ ಹಿಡಿದು ನಾನೇ ಒಂದು ಗಂಟೆಯೊಳಗೆ ಅನುಮೋದನೆ ಕೊಡಿಸುತ್ತೇನೆ ಎಂದು ರಾಜ್ಯ ಜನತೆಗೆ ಭರವಸೆ ನೀಡಿದ್ದರು. ಆದರೆ ಇಷ್ಟು ವರ್ಷವಾದರೂ ಯಾವುದೇ ಸಹಿ ಹಾಕಿಸಿಲ್ಲ. ಜೆಡಿಎಸ್‌ನವರು ಅಧಿಕಾರದ ಆಸೆಗೆ ಬಿಜೆಪಿಯವರಿಗೆ ಗುಲಾಮಗಿರಿ ಮಾಡುತ್ತಿದ್ದಾರೆ. ಇದು ಹೆಚ್ಚು ದಿನ ಇರುವುದಿಲ್ಲ ಎಂದ ಅವರು, ಕನ್ನಡ ನಾಡಿನಲ್ಲಿ ಕನ್ನಡ ಭಾಷೆಯನ್ನೇ ನಿರ್ನಾಮ ಮಾಡಲು ಹೊರಟ ಬಿಜೆಪಿ ಸರ್ಕಾರಕ್ಕೆ ಜನರು ಮುಂದಿನ ದಿನಗಳಲ್ಲಿ ತಕ್ಕ ಉತ್ತರ ನೀಡುತ್ತಾರೆ ಎಂದರು.
ಜಿಲ್ಲಾ ಪಂಚಾಯಿತಿ ಚುನಾವಣೆ ಆದಾಗ ಇಡೀ ಹಾಸನ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಎರಡೇ ಎರಡು ಜೆಡ್ ಪಿ ಸೀಟನ್ನ ಗೆದ್ದಿದ್ದು. ನಾವು ಚನ್ನರಾಯಪಟ್ಟಣದಲ್ಲಿ ಮಾತ್ರ ಗೆದ್ದಿದ್ದು, ಹಿಂದೆ ಎರಡ್ ಸಾವಿರದ ಹತ್ತರದ್ದು ಹೇಳ್ತಾ ಇದ್ದೇನೆ. ಆ ತರಹ ಇಲ್ಲಿ ಮೊದಲಿನಿಂದಲೂ ಕೂಡ ಯೂತ್ ಕಾಂಗ್ರೆಸ್ ಬಹಳ ಸಕ್ರಿಯವಾಗಿ ಕೆಲಸ ಪಡೆಯನ್ನ ಕಟ್ಟಿ ಸಕ್ರಿಯವಾಗಿ ಪಕ್ಷದ ಕೆಲಸವನ್ನ ಮಾಡಿಕೊಂಡು ಬಂದಿದ್ದಾರೆ. ಶಿವಲಿಂಗಣ್ಣವ್ರು ಹೇಳ್ದಂಗೆ ಹೋದ್ ಬಾರಿ ಜಿಲ್ಲೆಯಲ್ಲಿ ನಮ್ಗೆ ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗಿರ್ಬೋದು, ಆದ್ರೆ ಅದು ಕೆಲವು ಕಾರಣಗಳಿಗೆ ಆಗಿದೆ ಬಿಟ್ರೆ ನನಗೆ ಬಲವಾದಂತ ನಂಬಿಕೆ ಇದೆ, ಚನ್ನರಾಯಪಟ್ಟಣ ಆಗ್ಬೋದು, ಇಡೀ ಹಾಸನ ಜಿಲ್ಲೆ ಆಗ್ಬೋದು, ಇಲ್ಲಿ ಜನ ಕಾಂಗ್ರೆಸ್ನ ಪರವಾಗಿ ಒಲವಿರ್ತಕ್ಕಂಥ ಜನ ಇದ್ದಾರೆ ಅಂತ ನಾನಂತೂ ನಂಬಿದ್ದೇನೆ. ನಾವು ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ಹಾಸನ ಜಿಲ್ಲೆ ಏಳರಲ್ಲಿ ಒಂದೇ ಗೆದ್ರೂ ಕೂಡ.
ಲೋಕಸಭಾ ಸದಸ್ಯ ಶ್ರೇಯಸ್ ಎಂ ಪಟೇಲ್ ಮಾತನಾಡಿ, ಮುಂಬರುವ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಲು ಕಾರ್ಯಕರ್ತರು ಇಂದಿನಿಂದಲೇ ಸಂಘಟಿತರಾಗಿ ಕೆಲಸ ಮಾಡಬೇಕು. ನಾನು ಕೂಡ ಯೂತ್ ಕಾಂಗ್ರೆಸ್ ಕಾರ್ಯಕರ್ತನಾಗಿ ಜಿಲ್ಲಾಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ. ನಾನು ರಾಜಕೀಯಕ್ಕೆ ಬರಲು ಯೂತ್ ಕಾಂಗ್ರೆಸ್ ಸಂಘಟನೆಯೇ ಕಾರಣ. ಜಿಲ್ಲೆಯ ಏಳು ಕ್ಷೇತ್ರಗಳಲ್ಲೂ ಕಾಂಗ್ರೆಸ್ ಪಕ್ಷ ಗೆಲ್ಲಿಸುವುದೇ ನಮ್ಮ ಮುಂದಿನ ಗುರಿಯಾಗಿದ್ದು, ಕಾಂಗ್ರೆಸ್ ಪಕ್ಷ ಗಟ್ಟಿಯಾಗಲು ಹೆಚ್ಚು ಯುವಕರನ್ನು ಪಕ್ಷಕ್ಕೆ ಸೇರ್ಪಡೆಗೊಳಿಸಿ ಇದರಿಂದ ಪಕ್ಷ ಸದೃಢಗೊಳ್ಳುತ್ತದೆ ಎಂದರು.
ಇವತ್ತು ಅವರ ಮುಂದಾಳತ್ವದಲ್ಲಿ ಯುವ ಪರ್ವ ಒಂದು ನೂತನವಾದಂತಹ ಕಾರ್ಯಕ್ರಮ ಮತ್ತೆ ಪಕ್ಷ ಸೇರ್ಪಡೆಯ ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ವಿ. ಇವತ್ತು ಯುವ ಕಾಂಗ್ರೆಸ್ ಅಂತ ಹೇಳಿದ್ರೆ ಅದಕ್ಕೆ ಇತಿಹಾಸ ಇರುವಂತಹ ಒಂದು ಪಕ್ಷ ಅದು ನಮ್ಮ ಯುವ ನಮ್ಮ ಕಾಂಗ್ರೆಸ್ ಪಕ್ಷ. ಅದರಲ್ಲೂ ಯುವ ಕಾಂಗ್ರೆಸ್ಗೆ ಅದರದಾದಂತಹ ಇತಿಹಾಸ ರಾಜೀವ್ ಗಾಂಧಿ ಸಾಹೇಬ್ರಿಂದ ಹಿಡಿದು ಇವತ್ತು ರಾಹುಲ್ ಗಾಂಧಿ ಸರ್ ವರ್ಗೂ ಯುವ ಕಾಂಗ್ರೆಸ್ಗೆ ಅತ್ಯಂತ ಯಾವತ್ತೂ ಪ್ರಾಮುಖ್ಯತೆ ಕೊಡುವಂತಹ ಪಕ್ಷ ಅಂತ ಹೇಳಿದ್ರೆ, ಯುವಕರಿಗೆ ಪ್ರಾಮುಖ್ಯತೆ ಕೊಡುವಂತ ಪಕ್ಷ ಅಂತ ಹೇಳಿದ್ರೆ ಅದು ನಮ್ಮ ಕಾಂಗ್ರೆಸ್ ಪಕ್ಷ ಅಂತ ಹೇಳಕ್ಕೆ ಹೆಮ್ಮೆಯಿಂದ ನಾನು ಎದೆ ತಟ್ಟಿ ಎದೆ ಖುಷಿಯಾಗಿ ನಾನು ಈ ಮಾತನ್ನ ಹೇಳ್ತೀನಿ. ಯಾಕಂತ ಹೇಳಿದ್ರೆ ಇವತ್ತು ಕೃಷ್ಣ ಬೈರೇಗೌಡರು ಸಾಹೇಬ್ರಾಗಿರ್ಬೋದು, ರಿಜ್ವಾನ್ ಅಣ್ಣ ಅವರಾಗಿರ್ಬೋದು, ನಾವೆಲ್ಲ ನಾನಾಗಿರ್ಬೋದು ಯುವ ಕಾಂಗ್ರೆಸ್ ಇಂದಾನೆ ಬಂದಿರೋದು. ಅದರಲ್ಲೂ ಯುವ ಕಾಂಗ್ರೆಸ್ ಅಂತ ಹೇಳಿದ್ರೆ ನಮಗೆ ಯುವ ಕಾಂಗ್ರೆಸ್ ಅಂತ ಹೇಳಿದ್ರೆ ಅವಾಗ ಒಂದು ಮೈ ರೋಮಾಂಚನ ಆಗುವಂತದ್ದು. ಯಾಕಂತ ಹೇಳಿದ್ರೆ ಆ ಒಂದು ಕೂಗಾಟ, ಅರ್ಚಾಟ, ಆ ಒಂದು ಪ್ರತಿಭಟನೆ, ಆ ಒಂದು ಜೈಕಾರ ಘೋಷ ಇದೆಯಲ್ಲ, ಅದು ಯಾವ ಕಾಂಗ್ರೆಸ್ ಅವರು. ಹಾಗಾಗಿ ಇವತ್ತು ನಾವು ಗುರುತಿಸಿ ಇವತ್ತು ನಮ್ಮ ಕೃಷ್ಣ ಬೈರೇಗೌಡರು ಸರ್, ರಿಜ್ವಾನ್ ಸರ್, ರಾಜ್ಯ ಅಧ್ಯಕ್ಷ ಅಂತ ಮಂಜಣ್ಣ ಅವರು ಇವತ್ತು ಬಂದಿದ್ದಾರೆ. ನಾವೆಲ್ಲ ತುಂಬ ಹೃದಯದ ಧನ್ಯವಾದಗಳನ್ನ ಕೊಡ್ತೇನೆ. ಇವತ್ತು ಬಡವರಿಗೆ, ರೈತರಿಗೆ ಇವತ್ತು.
ಅರಸೀಕೆರೆ ಶಾಸಕ ಕೆಎಂ ಶಿವಲಿಂಗೇಗೌಡ ಮಾತನಾಡಿ, ನಾನು ಮೂಲ ಕಾಂಗ್ರೆಸ್ಸಿಗನು. ನಾನು ಶಾಸಕನಾಗುವ ಮೊದಲೇ ಮೂರು ವರ್ಷ ಎನ್ಎಸ್ಯುನಲ್ಲಿ ಕೆಲಸ ಮಾಡಿದ್ದೇನೆ. ತದನಂತರ ಜೆಡಿಎಸ್ ಪಕ್ಷಕ್ಕೆ ಹೋಗಿದ್ದು. ಆದರೆ ನಾನು ಬೇರೆ ಪಕ್ಷದಿಂದ ಬಂದವನು. ಅರವತ್ತೈದು ಸಾವಿರ ಕೋಟಿ ಕೊಟ್ಟು ರಾಜ್ಯದ ಜನತೆಗೆ ಕೇಂದ್ರ ಸರ್ಕಾರ ಮೋಸ ಮಾಡಿದೆ. ಜನರು ನೀಡುವ ತೆರಿಗೆ ಹಣಕ್ಕೆ ಸರಿಯಾದ ಹಣ ಕೇಂದ್ರದಿಂದ ಬರುತ್ತಿಲ್ಲ. ಹಣಕಾಸಿನ ಪರಿಸ್ಥಿತಿ ಬಗ್ಗೆ ಬಿಜೆಪಿ ನಾಯಕರು ಮಾತನಾಡುತ್ತಿಲ್ಲ. ಬೀದಿಗೆ ಬಂದು ಹೇಳಲು ಅದನ್ನು ಬಿಟ್ಟು ಜನರಿಗೆ ಗ್ಯಾರಂಟಿಗಳ ಬಗ್ಗೆ ಅಪಪ್ರಚಾರ ಮಾಡುವುದನ್ನು ನಿಲ್ಲಿಸಬೇಕು ಎಂದರು.
ಸದಸ್ಯನಾಗಿ ಒಂದು ಸಾರಿ ಹದಿನಾಲ್ಕು ಓಟ್ನಿಂದ ವಿಧಾನಸಭೆಯಲ್ಲಿ ಪರಾಜಿತನಾಗಿ ಆಮೇಲೆ ಸತತವಾಗಿ ನಾಲ್ಕು ಸಾರಿ ಗೆದ್ದು ಇವತ್ತು ವಿಧಾನಸಭೆಯಲ್ಲಿ ಇದ್ದೇನೆ ಅಂತ ನಿಮಗೆಲ್ಲ ಗೊತ್ತಿರಕ್ಕಿಲ್ಲ. ನೀವೆಲ್ಲ ಜೆ ಡಿ ಎಸ್ನವರು ಈಗ ಬಂದು ಭಾಷಣ ಹೊಡಿತಾನೆ ಅಂತ ತಿಳ್ಕೊಬೇಡಿ. ನಾನು ಮೂಲ ಕಾಂಗ್ರೆಸ್. ಇವರಿಗೆಲ್ಲ ಕೆಲವರು ಮೂಲ ಕಾಂಗ್ರೆಸ್ನರಿದಾರಲ್ಲ, ಅವರೆಲ್ಲ ನಮಗೆ ಮೂಲ ಕಾಂಗ್ರೆಸ್ನರಿಗೆ ಅನ್ಯಾಯ ಆಗಿದೆ ಅಂತ. ನಾನು ಅದಕ್ಕಿಂತ ಮೂಲ. ನಾನು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ಎಂಬತ್ತನೇ ಇಸ್ವಿಲಿ ನಾನು ಮೂಲ ಕಾಂಗ್ರೆಸ್ನವನು. ನಾನು ಅವತ್ತು ನನ್ನ ಯುವಕ ಕಾಂಗ್ರೆಸ್ ಯುವಕ ಕಾಂಗ್ರೆಸ್ ಎಷ್ಟರ ಮಟ್ಟಿಗಿತ್ತು ಅಂದ್ರೆ, ಒಂದ್ಸಾರಿ ಬರ ಅಧ್ಯಯನ ಮಾಡಕ್ಕೆ ಗುಂಡೂರಾಯರು ಬಂದ್ರು. ಗುಂಡೂರಾಯರು ಬಂದಾಗ ಆ ಕಡೆ ಜಿಲ್ಲಾ ಮಂತ್ರಿಗಳು ಕಾರ್ ನಿಲ್ಲಿಸ್ಕೊಂಡಿದ್ರು, ಈ ಕಡೆ ನಾವು ನಿಂತಿದ್ದು. ಇದು ಯೂತ್ ಕಾಂಗ್ರೆಸ್ ಇಂದು, ಯುವ ಕಾಂಗ್ರೆಸ್ ಇಂದು. ಇದಕ್ಕತ್ತಿರ ಅದಕ್ಕತ್ತಿರ ಅಂದಾಗ ನೇರವಾಗಿ ಬಂದು ನಮ್ಮ ಜೊತೆ ಕೂತ್ಕೊಂಡು ವೀಕ್ಷಣೆ ಮಾಡಿದಂತ ಕಾಲ.
ಕಾರ್ಯಕ್ರಮದಲ್ಲಿ ಶಾಸಕ ರಿಜ್ವಾನ್ ಹರ್ಷದ್, ಯೂತ್ ಕಾಂಗ್ರೆಸ್ ರಾಜ್ಯಾಧ್ಯಕ್ಷ ಮಂಜೇಗೌಡ, ಮಾಜಿ ಶಾಸಕ ಸಿಎನ್ ಪುಟ್ಟೇಗೌಡ, ಮಾಜಿ ಎಂಎಲ್ಸಿ ಎಂಎ ಗೋಪಾಲಸ್ವಾಮಿ, ರಾಜ್ಯ ಯೂತ್ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ಶಶಾಂಕ್ ಗೋಪಾಲಸ್ವಾಮಿ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಲಕ್ಷ್ಮಣ್ ಸೇರಿದಂತೆ ಮತ್ತಿತರರಿದ್ದರು.